ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಮೂಡಲಗಿ ಪಟ್ಟಣದ ದನಗಳ ಪೇಟೆಯಲ್ಲಿದ್ದೀನಿ. ಇವತ್ತು ನಾವು ಮೊದಲಿಗೆ ಈ ಸಣ್ಣ ಸಣ್ಣ ಹೋರಿಗಳ ವಿಡಿಯೋ ಮಾಡೋ ವಿಚಾರ ಮಾಡೀನಿ. ಹಂಗೆ ತಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೀವು ಹಂಗೆ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಕಮೆಂಟ್ ಮಾಡಿದರೆ ಹೆಚ್ಚೆಚ್ಚು ಜನಕ್ಕೆ ಈ ವಿಡಿಯೋ ರೀಚ್ ಆಗ್ತೈತಿ. ಹಂಗೆ ಸ್ವಲ್ಪ ನನಗೆ ವ್ಯೂಸನ್ನು ಜಾಸ್ತಿ ಬರ್ತಾವೆ ಮತ್ತು ಮಾಡೋ ಹುರುಪನ್ನು ಹೆಚ್ಚಾಕೈತಿ. ಬನ್ನಿ ಸ್ನೇಹಿತರೆ, ಇಲ್ಲಿ ಯಾವ ಹೋರಿಗಳು ಕೂಡ್ಯಾವ, ಸಣ್ಣ ಸಣ್ಣ ಹೋರಿಗಳು ಅದಾವ ಇಲ್ಲಿ, ಅವುಗಳ ಕಿಮ್ಮತ್ತು ಇತ್ಯಾದಿಗಳನ್ನು ಈ ವಿಡಿಯೋದೊಳಗೆ ತಿಳ್ಕೊಂಡು ಬರೋಣ. ನಮಸ್ಕಾರ ಅಣ್ಣ, ಯಾವ್ರಿ ಅಣ್ಣ?
ಹಾಂ ನಮಸ್ಕಾರ. ಮೂಡಲಗಿರಿ.
ಮೂಡಲ್ಗಿರಿ ಅಣ್ಣ.
ಹ್ಞೂ ಪರ್ಸು ರೀ.
ತಮ್ಮ ಹೆಸರು ರೀ?
ಪರ್ಸ್ ಬರ್ಸು ಪರ್ಸು
ಪ್ರಕಾ ಪ್ರತಾಪ್ ರೀ.
ಪರಶುರಾಮ್ ರೀ.
ಪರಶುರಾಮ.
ಹ್ಞೂ ಪರ್ಸು.
ಹಾಂ ಹಾಂ, ಬರೋಬ್ಬರ. ಎಷ್ಟು ಹೋರಿಗಳು ತಂದ್ರಿ?
ಒಂದು ನಾಲ್ಕು ಅದಾವೆ ರೀ.
ನಾಲ್ಕು ಅದಾವ ರೀ.
ಹಾಂ ನಾಲ್ಕು.
ವ್ಯಾಪಾರಸ್ಥರ ಅಣ್ಣ?
ಹಾಂ ವ್ಯಾಪಾರ.
ಹಾಂ ಹಾಂ. ಈ ಹೋರಿ
ಇದು ಇಪ್ಪತ್ತಾರು ರೀ ಕಿಮ್ಮತ್ತು.
ನಿಲ್ರಿ ಅಣ್ಣ. ಅಣ್ಣ, ಇದು ಎಷ್ಟು ತಿಂಗಳ ಕರ ಐತ್ರಿ ಇದು?
ಇದು ಒಂದು ಆರು ತಿಂಗಳು ಕರ ಐತ್ರಿ.
ಆರು ತಿಂಗಳದ್ರಿ. ಹಾಂ ಹಾಂ.
ಹಾಂ ಆರು ತಿಂಗಳು.
ಕಿಮ್ಮತ್ತು ಏನು ಹೇಳ್ತೀರಿ ಅಣ್ಣ ಇದಕ್ಕೆ?
ಕಿಮ್ಮತ್ತು ಇಪ್ಪತ್ತಾರು ರೀ. ಹಾಂ ಇಪ್ಪತ್ತಾರು.
ಇಪ್ಪತ್ತಾರು ಸಾವಿರ ರೀ. ಎಲ್ಲಿ ತನಕ ವಿಚಾರ ಐತ್ರಿ ಅಣ್ಣ?
ಲಾಸ್ಟ್ ಇಪ್ಪತ್ತೈದರ ತನಕ ಐತೆ ಐತ್ರಿ.
ಇಪ್ಪತ್ತೈದರ ತನಕ ರೀ. ಬರೋಬ್ಬರ. ಎಲ್ಲ ಸುಳಿ ಸೂತ್ರ ಎಲ್ಲ ಚಲೋ ಐತ್ರಿ?
ಎಲ್ಲ ಚಲೋ ಐತ್ರಿ.
ಹಾಂ ಹಾಂ ಹಾಂ. ಆಮೇಲೆ ನೀವು ಕಾಯಂ ಬರೀ ಸಣ್ಣ ಹೋರಿಗಳು ಕಟ್ತೀರ ನಾನು?
ಕಾಯಂ ಇವು ಸಣ್ಣ ತರ್ತು ದೊಡ್ಡ ತರ್ತು ರೀ.
ದೊಡ್ಡ ದನಗಳು ತರ್ತೀರಿ?
ದೊಡ್ಡ ತರ್ತು ಇವು ಸಣ್ಣ ತರ್ತು.
ಹಾಂ ಹಾಂ ಹಾಂ. ಇದಕ್ಕೆ ಇಪ್ಪತ್ತಾರು ಹೇಳಿ ಇಪ್ಪತ್ತೈದು ಬಂದ್ರೆ ಕೊಡ್ತೀನಿ ಅಂತೀರಲ್ಲ.
ಹಾಂ ಕೊಡ್ತೀವಿ. ಹ್ಞೂ
ನಂಬರ್ ಅಷ್ಟು ಹೇಳ್ರಿ ನಿಮ್ಮದು.
Mobile number
ಹಾಂ ರೀ ಅಣ್ಣ.
six three six one nine three two six two seven.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. Okay. ಆಮೇಲೆ ಇದ್ರಿ ಅಣ್ಣ
ಯಾವ್ದು ರೀ? ಇದು ನಲ್ವತ್ತೆರಡು ರೀ.
ಕಿಮ್ಮತ್ತು ನಲ್ವತ್ತೆರಡು ಸಾವಿರ ಹೇಳ್ತೀರಿ.
ಹಾಂ ಕಿಮ್ಮತ್ತು ನಲ್ವತ್ತೆರಡು.
ಎಷ್ಟು ತಿಂಗಳದ ಐತ್ರಿ ಇದು?
ಇದು ಹತ್ತು ತಿಂಗಳು ಕರ ಐತ್ರಿ.
ಹತ್ತು ತಿಂಗಳದ ರೀ.
ಹ್ಞೂ ಹತ್ತು ತಿಂಗಳು.
ಹಾಂ ಹಾಂ. ಕೊಡೋದ್ರಿ ಅಣ್ಣ?
ಇದು ಕೊಡೋದ್ರ
ಹಾಂ,
ಕೊಡೋದು ಮೂವತ್ತೆಂಟು ಬಂದರೆ ಕೊಡ್ತಲ್ಲ.
ಮೂವತ್ತೆರಡು ರೀ. ನೀವು ಎಲ್ಲೆಲ್ಲಿ ತೊಗೋತೀರಿ ಅಣ್ಣ?
ಮೂವತ್ತೆಂಟು ರೀ. ಹಾಂ
ಯಾವ ಸಂತ್ಯಾಗ ತರ್ತೀರಿ ನೀವು?
ಇವು ರಾಯಬಾಗ್ ಸಂತ್ಯಾಗ ರೀ.
ರಾಯಬಾಗ್ ಸಂತೆ ಒಳಗೆ ತರ್ತೀರಿ.
ಹ್ಞೂ ರಾಯಬಾಗ್ ರಾಯಬಾಗು ಸಾಂಗೋಲಿ ಈ ಕಡೆ ಎಲ್ಲ ಜಾತ್ರೆಗಳು ಎಲ್ಲ ಜಾತ್ರೆ ಎಲ್ಲ ಅಡ್ಡಾಡ್ತೀವಿ.
ಮತ್ತೆ ಎಲ್ಲೆಲ್ಲಿ ಹೋಗ್ತೀರಿ? ರೈತರ ಕಡೆಯನ್ನು ತೊಗೋತೀರಿ ಅಣ್ಣ?
ಹಾಂ ರೈತರ ಕಡೆ
ರಾಯಬಾಗ್ ಸಂತೆ ಯಾವ ರೀ ಅದು?
ರಾಯಬಾಗ್ ಇದೆ ರೀ.
ಗುರುವಾರ ಏನು ರೀ?
ಹಾಂ ಹಾಂ ಗುರುವಾರ ಐತ್ರಿ.
ಗುರುವಾರ ರೀ.
ಹಾಂ ಗುರುವಾರ ಐತಿ.
ಹಾಂ ಹಾಂ. ಸ್ನೇಹಿತರೆ, ಇದು ಈ ಪೇಟೆ ಮೂಡಲಗಿ ಪೇಟೆ. ಇದು ಪ್ರತಿ ರವಿವಾರ ನಡಿತೈತಿ ಮತ್ತು ಮುಂಜಾನೆಯಿಂದ ಸಾಯಂಕಾಲದವರೆಗೆ ಅಗದಿ ಭರ್ಜರಿಯಾಗಿ ನಡೀತಿರ್ತೈತಿ. ತಾವಿಲ್ಲಿ ಕಾಣ್ತಾ ಇರ್ಬೋದು.
ಇದೆ ಆರಾಮ.
ಈಗ ಸಣ್ಣಂಗೆ ಎತ್ತುಗಳು ಮತ್ತು ಕರುಗಳು ಕೂಡತ್ತವ. ಆ ಸೈಡ ಎಮ್ಮೆಗಳು ಮತ್ತು ಎತ್ತುಗಳು ಪ್ಯಾಟಿ ಭರ್ಜರಿಯಾಗಿ ಈಗಾಗಲೇ ಸಾಗೈತಿ. ಅದೆಲ್ಲ ಫುಲ್ ತುಂಬೈತಿ ಈಗ. ಅಣ್ಣ ಇದ್ರಿ
ಅದು ಇಪ್ಪತ್ತೆರಡು ಹೇಳ್ತೀವಿ ರೀ.
ಅಲ್ಲಿ ನೋಡ್ರಲ್ಲ.
ಇಪ್ಪತ್ತೆರಡು ಸಾವಿರ ರೀ ಅಣ್ಣ.
ಹಾಂ, ಇಪ್ಪತ್ತೆರಡು.
ಎಷ್ಟು ತಿಂಗಳದೈತ್ರಿ ಇದು ಕರ?
ಇದು ಒಂದು ಏಳು ತಿಂಗಳದ ಐತ್ರಿ ಕರ.
ಏಳು ತಿಂಗಳದ್ರ?
ಹ್ಞೂ.
ಹಾಂ ಹಾಂ. ಎಷ್ಟು ಬಂದ್ರೆ ಕೊಡೋ ವಿಚಾರ ಐತಣ್ಣ?
ಇದು ಹದಿನೆಂಟು ಬಂದ್ರೆ ಕೊಡ್ತೀವಿ ರೀ.
ಹದಿನೆಂಟು ಸಾವಿರ ರೀ.
ಹಾಂ, ಹದಿನೆಂಟು ಸಾವಿರ.
ಬರೋಬ್ಬರ. ಮತ್ತೆ ಯಾವ್ದವ್ರಿ ನಿಮ್ಮ?
ಇವ ನಾಲ್ಕು ಅದಾವ ರೀ.
ಅಲ್ಲಿ ಎಷ್ಟು ನೀಡ್ರಲ್ಲ?
ಏ ಕುರ್ಬಾ.
ಇವು ಜೋಡಿ ಅದಾವ್ರಿ?
ಹಾಂ, ಜೋಡಿ ಅದಾವ ರೀ.
ಇವಕ್ಕೆ ಜೋಡಿ ಕಿಮ್ಮತ್ತು ಏನು ಹೇಳ್ತಾರೆ?
ಇವು ಐವತ್ತೈದು ಹೇಳ್ತೀರ ಜೋಡಿ ಕಿಮ್ಮತ್ತು.
ಐವತ್ತೈದು ಸಾವಿರ ರೀ.
ಹಾಂ ರೀ.
ಹಾಂ ಹಾಂ. ಎಲ್ಲಿ ತನಕ ಬಂದ್ರೆ ವಿಚಾರ ಐತಣ್ಣ?
ಐವತ್ತೆರಡು ಬಂದ್ರೆ ಕೊಡ್ತೀವಿ ಲಾಸ್ಟ್.
ಐವತ್ತೆರಡು ಸಾವಿರ ರೀ.
ಹಾಂ, ಐವತ್ತೆರಡು.
ಹಾಂ ಹಾಂ. ಏನು ಕೊಳ್ಳತ್ತು ಏನು ಗಟ್ಟಿಲ್ಲ ರೀ?
ಏನಿಲ್ಲ ರೀ.
ಎಷ್ಟು ತಿಂಗಳ ಕರ ಅದಾವ್ರಿ?
ಹ್ಞೂ.
ಎಷ್ಟು ತಿಂಗಳ ಕರ ಅದಾವ್ರಿ?
ಇದು ಒಂದು ವರ್ಷ ಕರ ಅದಾವ.
ಒಂದು ವರ್ಷದ ದೂರನ? ಹಾಂ ಹಾಂ, ಬರೋಬ್ಬರ. ಇಲ್ಲಿ ಎಷ್ಟು ಬರಲಿ ಇದ್ರಿ? ಇದು ಎಷ್ಟು ತಿಂಗಳದೈತಣ್ಣ ಕರ?
ಇದು ಎಂಟು ತಿಂಗಳದ ಐತ್ರಿ ಕರ.
ಎಂಟು ತಿಂಗಳದೈತ್ರಿ ಅಣ್ಣ.
ಹ್ಞೂ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ ಅಣ್ಣ ಅದಕ್ಕೆ?
ಇಪ್ಪತ್ತಾರು ರೀ.
ಇಪ್ಪತ್ತಾರು ರೀ.
ಹ್ಞೂ.
ಎಷ್ಟು ಬಂದ್ರೆ ವಿಚಾರ ಐತಣ್ಣ?
ಇದು ಇಪ್ಪತ್ತು ಬಂದ್ರೆ ಕೊಡ್ತೀವಿ.
ಇಪ್ಪತ್ತು ಸಾವಿರ ಬಂದ್ರೆ ವಿಚಾರ ಐತಣ್ಣ. ಇದು ನಿಮ್ದಣ್ಣ?
ಹ್ಞೂ.
ಹಾಂ ಹಾಂ. ಇಲ್ಲಿ ಎಷ್ಟು ಬರಲ್ಲ?
ಇಲ್ಲಿ ಬರೋಣ.
ಇದು ಎಷ್ಟು ತಿಂಗಳದೈತಣ್ಣ?
ಇದು ಆರು ತಿಂಗಳ ಕರ ಐತ್ರಿ.
ಆರರಿಂದ ಏಳು ತಿಂಗಳು ಇರ್ಬೋದು ರೀ.
ಹಾಂ, ಆರಿಂದ ರೀ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರಿ ಇದಕ್ಕೆ?
ಇದು ಹದಿನಾರು ಹೇಳ್ತೀವಿ ಕಿಮ್ಮತ್ತು. ಹಾಂ, ಹದಿನಾಲ್ಕು.
ಹದಿನಾರು ಸಾವಿರ ರೀ. ಎಷ್ಟು ಬಂದ್ರೆ ಕೊಡೋರಣ್ಣ?
ಇದು ಹದಿನಾಲ್ಕು ಬಂದ್ರೆ ಕೊಡ್ತೀವಿ ರೀ.
ಎಷ್ಟು ರೀ ಅಣ್ಣ?
ಹದಿನಾಲ್ಕು ರೀ.
ಹದಿನಾಲ್ಕು ರೀ.
ಹ್ಞೂ.
ಬರೋಬ್ಬರ. ಇನ್ನೊಮ್ಮೆ ನಿಮ್ಮ ನಂಬರ್ ಹೇಳ್ರಿ ಅಣ್ಣ.
Six three six one nine three two six two seven.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. Okay. ಯಾರ ನಿಮಗೆ ಫೋನ್ ಹಚ್ಚಿರಾಟ ನೀವು ಕೊಡ್ತಿರಲ್ಲ ದನಗಳು, ನಿಮ್ಮ ತನಾನ ಬಂದು ಒಯ್ತಾನಂದ್ರೆ ನಿಮ್ದು ಇಲ್ಲೇ ಇರೋದು ಮೂಡಲ್ಗೆನ ರೀ?
ಹಾಂ, ಖುದ್ದು ಮಾಡಲ್ ರೀ.
ಮೂಡಲ್ಗೆನ. ಆಯ್ತಣ್ಣ, thank you ಅಣ್ಣ.
ಹ್ಞೂ.
ಸ್ನೇಹಿತರೆ, ಇಲ್ಲಿ ಕಾಕಾದಾರು ಮತ್ತು ಏನೋ ವ್ಯವಹಾರದ ಮಾತಾಡತ್ತಾರ, ಅವ್ರನ್ನ ಎಬ್ಬಿಸ್ಕೊಂಡು ಹೋರಿಗಳ ಕಡೆ ಹೋಗೋಣ. ನಮಸ್ಕಾರ. ಬರ್ಲ ಕಾಕಾಟ ಹೋರಿಗಳ ಕಡೆ.
ಹಾಂ, ಬಂದಿರ್ಲ.
ಕಾಕ, ಹೋದ ವಾರ ಇದ್ದು ಏನ್ರಿ ಇವ?
ಹಾಂ, ಇದ್ದೂರ್ಲ.
ಹಾಂ ಹಾಂ.
ಇನ್ನೇನಾರು ರಂಗ್ ಹಚ್ಚಿದ್ದಿಲ್ಲ, ಬಣ್ಣ ಟಚ್ ಇರ್ಲಿಕ್ಕಿಲ್ಲ.
ಬಣ್ಣ ಹಚ್ಚಿರ್ಕಿಲ್ರಿ ಕೋಡಿಗೆ.
ಏಯ್ ರಜಾ
ಬಾಯಿ ಹೆಂಗದವ್ರಿ?
ಭಯಾಗ ನಾಕಲ್ ನಾಕಲ್ದಾವ್ರಿ.
ನಾಲ್ಕಲ್ ನಾಲ್ಕಲ್ ರೀ?
ಹಾಂ ಹಾಂ, ಎರಡು ರೀ.
ಎರಡೂ ರೀ? ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರಿ?
ಕಿಮ್ಮತ್ತ ಇಪ್ ಎರಡು ಲಕ್ಷ ಎರಡು ಹತ್ತು ಹೇಳ್ತೀವಿ ರೀ.
ಎರಡು ಲಕ್ಷ ಹತ್ತು ಸಾವಿರ ರೀ.
ಸಾವಿರ.
ಹಾಂ ಹಾಂ. ಕೊಡೋದ್ರಿ?
ಹಾಂ, ಏನು ಮಾತಾಡ್ತಿರಲ್ಲ, ಮಾತಾಡ್ಬೇಕು.
ಏನು ಒಂದು ದೇಡ್ರ ಮುಂದ್ರೋ ಒಂದು ಎಂಬತ್ತರ ಮುಂದೋ?
ಹಾಂ, ದೇವ್ರ ಮುಂದಾಗ ಹೌದ್ರಿ.
ದೇಡ್ರ ಮುಂದಿನ ಲ್ಯಾಕ್ ರೀ.
ಹಾಂ, ಮುಂದಿನ ಲೆಕ್ಕ.
ಹಾಂ ಹಾಂ. ಯಾವ್ರಿ ಕಾಕ ನಿಮ್ದು?
ಹಾಂ, ನಮ್ದು ಮುಗುಳ್ ಮುಗುಳ್ ಕೊಡ್ರಿ.
ಯಾವ ಮುಗುಳ್ ಕೊಡ್ರಿ.
ಇವಕ್ಕೆ ಸ್ನೇಹಿತರೆ ಇವರು ಟೂ ಲ್ಯಾಕ್ ಟ್ವೆಂಟಿ ತೌಸಂಡ್ ಹೇಳ್ತಾರೆ.
ಮೊಬೈಲ್ ನಂಬರ್ ಕೇಳಾಕ್ತೀರಿ, ಮೊಬೈಲ್ ಚಾರ್ಜ್ ಹಾಕಿ ನಿಮ್ಮ ಮೊಬೈಲ್ ನಂಬರ್ ತಗೋರ್ಲ.
ಮೊಬೈಲ್ ನಂಬರ್ ಅಷ್ಟು ಹೇಳ್ರಲಕ್ಕ.
ಹಾಂ, ನಮ್ಮ ನಮ್ಗೆ ಗೊತ್ತಾಗೋದಿಲ್ಲ, ಮೊಬೈಲ್ ಕೊಡ್ತೀವಿ, ನೀವೇ ತಗೋರಿ.
ಹೌದ್ರಿ? ಚೀಟ್ ಎತ್ತು ಐತೇನು ರೀ?
ಆಯ್ತು. ಹಾಂ ರೀ.
ಚೀಟ್ ರೀ
ಚೀಟಿ
ಸರಿ. ಏನು ಐತ್ರಿ ಲಾಸ್ಟ್ ನಂಬರ್?
ನಮಗೆ ಗೊತ್ತಾಗಲ್ಲ, ನೀವೇ ತಗೊಳ್ಳೋದ್ರಿ ಅದ್ರಾಗ.
ಹೌದ್ರಿ. ಇದೊಂದು ವಿಡಿಯೋ ಒಂದು ಚಲೋ ಐತ್ರಿ ಇಲ್ಲಿ. ಹ್ಞೂ, ಅಲ್ಲಿ ಅವ್ರದ್ದು ಯಾರ್ದು ನಂಬರ್ ಐತೆ ಇಲ್ರಿ?
ಅವ್ರು ತೆಗಿಯೋರು ಯಾರಿಲ್ಲ ಅವರು. ಇಲ್ಲಿ ತೆಗೆದು ನೋಡಿ, ತೆಗೆದು ನೋಡಿ, ನಂಬರ್ ತೆಗೀರಿ.
ತೆಗೀರೇನಟ.
ಈಗ ಬಂದೇನಿ. ಇವ್ರಿ ಕಬ್ಬೂರು ಎರಡು ಲಾಖ ಹತ್ತು ಸಾವಿರ. ಎರಡು ಲಾಖ ನಾಲ್ಕಲ್ಲಿ ನಾಲ್ಕಲ್ಲಿ.
ಇವಕ್ಕೆ ಇವರು ಎರಡು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾರೆ ರೇಟ್. ಮುಗುಳು ಕೊಡ್ಲಕ್ಕ?
ಹಾಂ, ಮೂರು ಕೊಟ್ರಿ.
ಹಾಂ,
ಹೆಸರ ಲಕ್ಷ್ಮಣ್ ರೀ.
ಲಕ್ಷ್ಮಣ್ ಸಾವ್ಕಾರ ಏನ್ರಿ? ವಾರ ಎಷ್ಟು ಒಂದು ಎರಡು ಜೋಡಿ ಇರ್ತಾವ್ರಿ?
ಹಾಂ, ಒಂದು ಜೋಡ ಎರಡು ಜೋಡ ಕಾಯಂ ಇರ್ತಾವೆ.
ಕಾಯಂ ಇರ್ತಾವ್ರಿ. ನೀವು ನೋಡಕೈತಿ ಎಷ್ಟು ದಿನ ಆತ್ರಿ ಈ ಪ್ಯಾಟಿ? ಒಂದು ಮೂವತ್ತು ನಲ್ವತ್ತು ವರ್ಷ ರೀ?
ಹಾಂ, ಮೂವತ್ತೈದು ನಲ್ವತ್ತು ಆತಟ್ಲ.
ಮೊದ್ಲಿನ ಕೈ ಈಗಿನ ಕೈ ಏನು ವ್ಯತ್ಯಾಸ ರೀ?
ಈಗ ಪರ್ಕ್ ಆಗಿದ್ರಿ ವ್ಯಾಪಾರ
ಕಡಿ ಹೆಚ್ಚಾಗಿತ್ರ ಕಡಿಮೆ ಆಗಿತ್ತು?
ಐತಿ, ಮಾಲ್ ಇದ್ದಂಗೆ ಮಾರತೈತಿ ರೀ.
ಹಾಂ ಹಾಂ ಹಾಂ,
ಆಗಿಂದನೂ ರೇಟ್ ಹೆಚ್ಚಾಗಿದೆ ಕರೆ ಬದುಕು ಸಿಗುವತ್ ರೀ.
ಬದುಕು ಸಿಗುವತ್ರಿ.
ಮಾಲ್ ಹೆಚ್ಚು ಬದುಕು ವ್ಯಾಪಾರ ಹೆಚ್ಚಾಗೈತ್ರಿ ಈಗ ಕರೆ ಬದುಕು ಸಿಗುವತ್ತು.
ಹಾಂ, ಬದುಕು ಸಿಗುವತ್, ಬದುಕು ಕಡಿಮೆ, ತಗೊಳ್ಳೋ ಜನ ಹೆಚ್ಚಾಗ್ಯಾರ.
ಹಾಂ, ವ್ಯಾಪಾರ ಚಲೋ ಆಗೈತಿ.
ಹಾಂ, ಬರೋಬ್ಬರ ಅಷ್ಟೆ.
ಫೋನ್ ನಂಬರ್ ಆಯ್ತಲ್ಲ, ಫೋನ್ ನಂಬರ್ ಆಯ್ತು.
ಹೌದೇನು? ಎಷ್ಟು ತೆಗ್ದೇನು ಈಗ?
ನಂಬರ್ ಗೊತ್ತಾತ್ರ ಅಣ್ಣ?
ತೆಗೆದು ತೆಗ್ದೇನು?
ಇಲ್ಲ.
ಐತ್ರಿ, ತರ್ಲಿ. ಹಾಂ, ಕಾಕಾ ನಂಬರ ಡಬಲ್ ನೈನ್ ಅಲ್ಲಿ ಐತ್ರಿ.
ಅಲ್ಲಿ ಐತೆ ನೋಡ್ರಿ. ಹೇಳ್ರಿ, ಹೆಸರು ಹೇಳ್ರಿ, ನಂಬರ್ ಹೇಳ್ರಿ.
ಒಂಬತ್ತು ಆರು ಒಂಬತ್ತು ಆರು ಡಬಲ್ ಒಂದು ಏಳು ಡಬಲ್ ಎರಡು ಐದು ಮೂರು ಎರಡು. ಹ್ಞೂ ಸ್ನೇಹಿತರೆ, ಇದು ಮೂ ಮುಗುಳ್ಕೋಡ್ ಕಾಕಾ ನಂಬರ್ ಇದು. ಇವಕ್ಕೆ ಎರಡು ಇಪ್ಪತ್ತೇಳು ಥರ ವ್ಯವಹಾರಕ್ಕೆ ನಿಂತ ಮೇಲೆ ಹೆಚ್ಚು ಕಡಿಮೆ ಮಾಡ್ತಂತಾರೆ. ಬರೋಣ ಕಾಕ, ಮುಂದಿನ ವಾರ ಭೇಟಿಯಾಗೋಣ.
ಆಯ್ತು ಆಯ್ತು.
ಈಗ ತಂದು ಕಟ್ರಿ ಅಣ್ಣ?
ಹಾಂ, ಈಗ ತೊಗೊಂಬಂದು ರೀ.
ಹಾಂ ಹಾಂ, ಎಷ್ಟು ಜೋಡ್ ತಂದ್ರಿ ಕರ್ಗೋಳ?
ಈ ವಾರ ಎಡ್ಡೆ ಅದಾವ್ರಿ ಸರ.
ಇವೆರಡ ರೀ.
ಹಾಂ, ಇವು ಎಡ್ ಅದಾವ ರೀ.
ಎಷ್ಟು ತಿಂಗಳದವು ರೀ ಇವ?
ಇವು ಏಳು ಏಳು ತಿಂಗಳು ಅದಾವ ರೀ.
ಎರಡೂ ರೀ.
ಹಾಂ ರೀ.
ಯಾಕೋ ಸೊರ್ಗ್ಯಾವಲ್ಲ ರೀ?
ಸರ್, ಯಾವ ರೇಟ್? ಮಳೆ ಹಣಕಲ್ ರೀ, ಮಳೆ ಹಣಕಲ್ ರೀ.
ಹಾಂ ಹಾಂ, ಓ ರೀ. ಹಾಂ ಹಾಂ ಹಾಂ, ಕಿಮ್ಮತ್ತು ಏನು ಹೇಳ್ತೀರಿ?
ಇವಕ್ಕೆ ಮೂವತ್ತೆಂಟು ರೀ ಸರ.
ಮೂವತ್ತೆಂಟು ಸಾವಿರ ರೀ.
ಹಾಂ ರೀ, ಮೂವತ್ತೆಂಟು.
ಎಷ್ಟು ಬಂದ್ರೆ ಕೊಡೋರಿ?
ಇವು ಇಪ್ಪತ್ತೆಂಟು ಆದ್ರೆ ಕೊಡುದ್ರಿ.
ಹೌದ್ರಿ?
ಹಾಂ ರೀ.
ನಂಬರ್ ಅಷ್ಟೇ ಹೇಳ್ರಲ್ಲ.
ಸೆವೆನ್ ಟು ಫೈವ್ ನೈನ್ ರೀ one two five zero eight one ರೀ.
ಹಾಂ ರೀ. ಓಕೆ, thank you ಅಣ್ಣ. ತಮ್ಮ ಹೆಸರು ರೀ?
ಓಕೆ ಸರ್. ಕಬ್ಬರ್ ಮಟ್ರ ಸರ.
ಹಾಂ ಹಾಂ, ಪೋಳ್ರಿ.
ಹಾಂ ರೀ.
ಅದು ಸಿಂಗಲ್ ಐತಿ, ಅದು ನಿಮ್ದಾನ?
ಹಾಂ, ಇವೆಲ್ಲ ನಮ್ಮವ್ರಿ.
ಅಲ್ಲೇ ನಡ್ರಲ್ಲ, ಅಲ್ಲಿಂದ ಬರ್ನ ಮುಂದೆ. ಯಾವ್ರಣ್ಣ ನಿಮ್ದು?
ನಮ್ಮದು ಮುಗುಳು ಕೊಡ್ರಿ.
ಮುಗುಳ್ಕೊಡ್ರಿ. ಹಾಂ ಹಾಂ. ವಾರ ಹೋರಿಗಳು ಕಟ್ತೀರಣ್ಣ?
ಹ್ಞೂ ರೀ.
ಇದು ಎರಡು ತಿಂಗಳ ಕರ ಐತ್ರಿ ಅದು?
ಇದೊಂದು ದೀಡ್ ವರ್ಷದ ಇರ್ಬೋದು ರೀ.
ದೀಡ್ ವರ್ಷ ಇದ್ರೆ ಕೊಳಗಟ್ಟೆ ರೀ?
ಕೊಳದ್ ನಾವೇನು ವ್ಯಾಪಾರಿಗಾರ ರೀ, ಕೊ ನಾನು ಕೊಳ ಕಟ್ಟಿಲ್ಲ ರೀ ಅಲ್ಲಿ ಏನು ಮಾಡ್ಯಾರ.
ಹೌದ್ರಿ?
ಹ್ಞೂ ರೀ.
ಅವ್ರಾರ ಏನು ಕೊಳಗಟ್ಟಿರ ಅಂತಾರೋ ನಿಮ್ಗೆ ಕೊಟ್ಟವ್ರ?
ಈ ವ್ಯಾಪಾರಿಗಾರ್ದಾಗ ತಂದಿದ್ರೆ ನಾವೇನು ಕೇಳಿಲ್ಲ.
ಹೌದೇನು ರೀ?
ಹ್ಞೂ ರೀ.
ಕಿಮ್ಮತ್ತು ಏನು ಹೇಳ್ತೀರ ಅದಕ್ಕೆ?
ಇದಕ್ಕೆ ಇಪ್ಪತ್ತೆಂಟು ಹೇಳ್ತಾರೆ ರೀ.
ಕೊಡೋದ್ರೇನ?
ನೋಡಿ, ಇಪ್ಪತ್ತರ ಮ್ಯಾಲೆ ಬಂದ್ರೆ ಕೊಡ್ತೀರಿ.
ಇಪ್ಪತ್ತರ ಮ್ಯಾಲೆ ಬಂದ್ರೆ ಕೊಡ್ತೀರಿ.
ಹ್ಞೂ ರೀ.
ಹಾಂ ಹಾಂ. ಸ್ನೇಹಿತರೆ, ಇದಕ್ಕೆ ಇವರು ಇಪ್ಪತ್ತೆಂಟು ಸಾವಿರ ಹೇಳ್ತಾರೆ ಮತ್ತು ಇಪ್ಪತ್ತೈದು ಸಾವಿರ ಮ್ಯಾಲೆ ಬಂದ್ರೆ ವ್ಯಾಪಾರ ಮಾಡ್ಕೋತನಂತಾರೆ. ಅಲ್ಲಿ ಎಷ್ಟು ನಡ್ರಿಲ್ಲ ಅಣ್ಣ? ಇವು ಜೋಡಿ ಅದಾವ್ರಿ?
ಹಾಂ, ಇವು ಜೋಡಿದವ್ರಿ.
ಹಾಂ. ಇವು ಎಷ್ಟು ತಿಂಗಳ ಕರ ಅದಾವ್ರಿ?
ಇವೊಂದು ದೀಡ್ ವರ್ಷದ ಇರ್ಬೋದು ರೀ.
ದೀಡ್ ವರ್ಷದ್ದು ರೀ?
ಹ್ಞೂ ರೀ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರ ಅಣ್ಣ?
ಇವಕ್ಕೆ ಎಂಬತ್ನಾಲ್ಕು ಹೇಳ್ತಾರೆ ರೀ.
ಎಷ್ಟು ಅಣ್ಣ?
ಎಂಬತ್ನಾಲ್ಕು ರೀ.
ಎಂಬತ್ನಾಲ್ಕು ಸಾವಿರ ರೀ.
ಹ್ಞೂ ರೀ.
ಹಾಂ ಹಾಂ. ಕೊಡೋದ್ರೇನ?
ಕೊಡ್ದವನ ಅರವತ್ತೆಂಟು ಬಂದ್ರೆ ಕೊಡಿದ್ರಿ.
ಅರವತ್ತೆಂಟರ ತನಕ ಬಂದ್ರೆ ಕೊಡ್ತೀರಿ.
ಹ್ಞೂ ರೀ.
ಬರೋಬ್ಬರ. ಅವ್ರಿ ಅವು ಜೋಡಿ ಅದಾವ ನನ್ನ?
ಹಾಂ, ಇವು ಜೋಡಿದವ್ರಿ.
ಇವಕ್ಕೆ ಏನು ಹೇಳ್ತೀರಿ ಕಿಮ್ಮತ್ತ?
ಇವಕ್ಕೆ ಅರವತ್ತೆರಡು ಹೇಳ್ತಾರೆ ರೀ.
ಎಷ್ಟು ತಿಂಗಳದ್ದು ಅದಾವ್ರಿ ಇವು?
ಇವು ಒಂದು ವರ್ಷದ್ದು ಅದಾವ ರೀ.
ಒಂದು ವರ್ಷದ್ದು ರೀ.
ಹ್ಞೂ ರೀ.
ಹಾಂ ಹಾಂ. ಕೊಡೋದ್ರೇನ?
ಇವನ್ನ ಐವತ್ತು ಬಂದ್ರೆ ಕೊಡ್ತೀವಿ ರೀ.
ಐವತ್ತರ ಎಡಬಲ್ಲ ರೀ.
ಹ್ಞೂ ರೀ.
ಬರೋಬ್ಬರ. ತಮ್ಮ ಹೆಸರು ರೀ?
ಮಾಳು ಹೆಂಗಳಿ ರೀ.
ನಂಬರ್ ಅಷ್ಟೇ ಹೇಳ್ರಲ್ಲ.
Eight one two three two three six zero eight one ರೀ.
Okay, thank you ಅಣ್ಣ.
ಸರಿ.
ಅವಂಗ ಹಾಕದನ ಅವ ಎಲ್ಲ ಹೇಳಿ.
ಸ್ನೇಹಿತರೆ, ಇವರು ಕಾನಟಿಯ ವ್ಯಾಪಾರಸ್ಥರು. ಒಬ್ಬರು ನಾಗಣ್ಣ ಮತ್ತು ಇನ್ನಿಬ್ರು ಅಣ್ಣಗಳು ಅದಾರ. ನಮಸ್ಕಾರ ಅಣ್ಣ.
ನಮಸ್ಕಾರ ಹೇರಣ್ಣ.
ಅಜ್ಜಪ್ಪಣ್ಣ ಅವರು. ಎಷ್ಟು ಜೋಡ್ ತಂದ್ರಿ ಅಣ್ಣ ಈ ವಾರ?
ಒಂದು ನಾಲ್ಕೈದು ಜೋಡ್ದವಣ.
ನಾಲ್ಕೈದು ಜೋಡ್ ಅದಾವ್ರಿ.
ಹಾಂ
ವಾರ ಒಂದು ಐದಾರು ಜೋಡಿ ಇರತ್ತವ ರೀ.
ಹಾಂ, ವಾರ ಒಂದು ಐದಾರು ಜೋಡಿ ಇರತ್ತವ.
ಹಲ್ಲು ಹಚ್ಚಾಕ ಬಂದಿದ್ದು ರೀ, ಹಲ್ಲು ಹಚ್ಚಿದ್ದು?
ಹಾಂ, ಹಲ್ಲು ಹಲ್ಲು ಹಚ್ಚಿದ್ದು, ಹಲ್ಲು ಹಚ್ಚಾಕ ಬಂದದ್ದು ರೀ ಇರ್ತಾವೆ.
ಹಾಂ ಹಾಂ. ದೊಡ್ಡ ದನಗಳು ನಿಮ್ಮ ಕಡೆ ಕಡಿಮೆ ರೀ ಅಣ್ಣ?
ಹಾಂ, ಕಡಿಮೆ.
ಹಾಂ, ಬರೋಬ್ಬರಿ. ಇವು ಎಷ್ಟು ತಿಂಗಳ ಕರ ಅದಾವ್ರಿ ಅಣ್ಣ?
ಇವ್ರು ಒಂದು ದೀಡ್ ವರ್ಷದ್ದು ಅವ್ರಲ್ಲ.
ದೀಡ್ ವರ್ಷದ್ದು ರೀ.
ಹಾಂ
ಜೋಡಿ ಅದಾವ್ರಿ ಅಣ್ಣ?
ಹಾಂ, ಜೋಡಿನ ಅದಾವ್ರಿ.
ಕೊಳಗಟ್ಟೇರಣ್ಣ?
ಏನು ನಾವೇನು ಕೊಳ ಕಟ್ಟಿಲ್ಲ ರೀ, ನಾವು ತಂದದ್ದು ರೀ.
ಹಾಂ ಹಾಂ ಹಾಂ. ಮತ್ತು ಅವ್ರು ನಿಮ್ಗೆ ಕೊಟ್ಟವ್ರ ಕೊಳಗಟ್ಟೇವೆ ಅಂತೇಳಿ ಹೇಳಿರ್ಬೋದಲ್ಲ ಅಣ್ಣ?
ಅವ್ರು ಏನು ಮಾಡ್ಯಾರ ಏನು ಮಾಡ್ಯಾರ ಆ ಕಡೆ ಮಾರಾಡ್ದಾಗ ತಂದಿದ್ರಲ್ಲ ನಾವು.
ಹೌದೇನು ರೀ?
ಹಾಂ,
ಕಿಮ್ಮತ್ತು ಏನು ಹೇಳ್ತೀರಣ್ಣ ಇವಕ್ಕೆ?
ಇವಕ್ಕೆ ಒಂದು ಅರವತ್ತು ಹೇಳ್ತೀವಿ.
ಒಂದು ಲಕ್ಷ ಅರವತ್ತು ಸಾವಿರ ರೀ.
ಹಾಂ,
ಎಷ್ಟು ಬಂದ್ರೆ ವಿಚಾರ ಐತೆಣ್ಣ?
ಇವು ಮ್ಯಾಗ ಇಪ್ಪತ್ತರ ಮ್ಯಾಗ ಅದು ಬಂದ್ರೆ ಕೊಡೋದ್ರಲ್ಲ, ಒಂದು ಇಪ್ಪತ್ತರ ಮ್ಯಾಗ
ಒಂದು ಲಕ್ಷ ಇಪ್ಪತ್ತು ಸಾವಿರ ಮುಂದೆ ಬಂದ್ರೆ ವಿಚಾರ ಮಾಡ್ತೀರಿ.
ಒಟ್ಟು ಕೊಡೋದು.
ಬರೋಬ್ಬರ. ತಮ್ದಷ್ಟು ನಂಬರ್ ಹೇಳ್ರಲ್ಲ ಅಣ್ಣ.
Nine five three five two one zero four seven nine.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ. ತಾವು ಅಜ್ಜಪ್ಪ ಅಲ್ರಿ?
ಹಾಂ ರೀ.
ಹಾಂ, ಅಜ್ಜಪ್ಪ ಇಟ್ನಾಳ್ ರೀ.
ಹಾಂ ರೀ.
ಊರು ಕಾನಟ್ಟಿ.
ಏ ಇಟ್ನಾಳ ಅನ್ನೋರು.
ಇಟ್ನಾಳೇನ ರೀ. ಬರೋಬ್ಬರ. ಇಲ್ಲಿ ಎಷ್ಟು ಬರಲ್ಲ?
ಪುಟಿಯ ಸರಿ ಒಟ್ಟ ನಿಮ್ಮ ಏನ್ರಿ ಅಣ್ಣ?
ಹೌದು ರೀ.
ಹಾಂ, ಅಣ್ಣನೂ ಅಣ್ಣ ರೀ. ಇವು ಎಷ್ಟು ತಿಂಗಳ ಕರ ಅದಾವಣ್ಣ?
ಇವ್ರು ಹೆಚ್ಚ ಕಡಿಮೆ ಒಂದು ದೀಡ್ ವರ್ಷ ಹೊರಗೆ ಒಳಗದ ಅವ್ರು ಒಟ್ಟು.
ದೀಡ್ ವರ್ಷ ರೀ.
ಹಾಂ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಣ್ಣ?
ಒಂದು ಹೊಟ್ಟೆ ಹೇಳ್ತೀರಿ.
ಒಂದು ಲಕ್ಷ ಹತ್ತು ಸಾವಿರ ರೀ.
ಹಾಂ.
ಎಷ್ಟು ಬಂದ್ರೆ ಕೊಡೋರಣ್ಣ?
ಇವನ್ ರೀ ಅಟ್ ಎಂಬತ್ತು ಎಂಬತ್ತೈದು ಬಂದ್ರೆ ಕೊಡೋರ್ಲೆ.
ಎಂಬತ್ತು ಎಂಬತ್ತೈದರ ತನಕ ಬಂದ್ರೆ ವ್ಯಾಪಾರ ಮಾಡ್ಕೋತೀರಣ್ಣ.
ಹಾಂ ಹಾಂ.
ಮತ್ತೆ ಯಾವ್ದವಣ್ಣ?
ಇವನ್ ನಾಲ್ಕು ಅದಾವ್ರಿ.
ಹಾಂ ಹಾಂ, ಎರಡು ಜೋಡಿ ನಿಮ್ಮವನೇನು ರೀ ಇವು?
ಹಾಂ
ಅಂದ್ರೆ ವಾರ ಒಂದು ನಾಲ್ಕೈದು ಊರುಗಳು ಇರುತ್ತವ್ರಿ ನಿಮ್ಮ ಕಡೆ.
ಹಾಂ ರೀ, ನಾಲ್ಕೈದು ಆರು ಇರುತ್ತವ್ರಿ ಒಟ್ಟು.
ಅದು ಸಿಂಗಲ್ ಐತ್ರಲ್ಲ, ಅದು ಯಾರ್ದಣ್ಣ?
ಅದು ನಮ್ಮದಾರಲ್ಲ.
ಅಲ್ಲೆಷ್ಟು ಬರಲಿ ಅಣ್ಣ? ಬಂದು ಇದು ಎಷ್ಟು ತಿಂಗಳ ಕರ ಐತ್ರಣ್ಣ?
ಇದು ಒಂದು ದೀಡ್ ವರ್ಷ ತನಕ ಅದು ಐತಿ.
ದೀಡ್ ವರ್ಷ ಇದ್ರೆ ಕಿಮ್ಮತ್ತು ಏನು ಹೇಳಿರಣ್ಣ?
ಹಾಂ. ಇದಕ್ಕೆ ನಲ್ವತ್ತೆರಡು ಹೇಳ್ತೀರಿ.
ನಲ್ವತ್ತೆರಡು ಸಾವಿರ ರೀ. ಎಷ್ಟು ಬಂದ್ರೆ ಕೊಡೋರಣ್ಣ?
ಇದನ್ನೊಂದು ಮೂವತ್ತರ ಮ್ಯಾಗ ಬಂದ್ರೆ ಕೊಡೋದ್ರಲ್ಲ.
ಮೂವತ್ತರ ಮುಂದೆ ಬಂದ್ರೆ ಕೊಡ್ತೀರಿ.
ಹಾಂ.
ಬರೋಬ್ಬರ. ಇದ್ರ ಜೋಡಿದ್ದ ಕೊಟ್ಟದ್ರಿ ನಾನು?
ಇಲ್ರಿ, ಇದು ಒಂದೇ ತಂದಿದ್ರಿ, ಇದಕ್ಕೆ ಜೋಡ್ ಹತ್ತಿಲ್ರಿ ನಾ.
ಹಾಂ ಹಾಂ, ಇದು ತರೋದ ಸಿಂಗಲ್ ತಂದಿರಿ.
ಹಾಂ.
ಬರೋಬ್ಬರ. ಮತ್ತೆ ಯಾವ್ದವ್ರಣ್ಣ?
ಮತ್ತೆ ರೀ.
ಇನ್ನೊಮ್ಮೆ ಅಷ್ಟು ನಿಮ್ಮ ನಂಬರ್ ಹೇಳ್ರಲ್ಲ ಅಣ್ಣ.
Nine five three five two one zero four seven nine.
ಹಾಂ ರೀ. ಹಾಂ ರೀ. ಹಾಂ ರೀ. Okay, thank you ಅಣ್ಣ. ಸರಿ, ಯಾವ್ರಣ್ಣ?
ಮೂಡಲಗಿರಿ.
ಮೂಡಲಗಿರಿ. ಯಾಕ್ರಿ ಒಂದೇ ತಂದಿರಿ ಈ ವಾರ?
ಏನು ಮಾಲಿಲ್ಲ ರೀ ಒಳಗೆ ಹಳ್ಯಾಗ್ರಿ ದನ ತೊಗಾಕ್ರಿ.
ರೈತರ ಕಡೆ ರೀ?
ರೈತರ ಕಡೆ ಪಕ್ಕ ಇಲ್ರಿ.
ಹಾಂ ಹಾಂ. ನೀವು ಸಂತಿಗೆ ಹೋಗುದಿಲ್ಲ ನನ್ನ?
ಸಂತಿಗೆ ಹೋಗಲ್ಲ ರೀ.
ಬೇರೆ ಬೇರೆ ಸಂತಿಗೆ.
ನಾವು ಸಾಂಗೋಲ ಕಡೆ ಹೋಗ್ಕೋರಿ ತಿರ್ಗಾಡಕ್ರಿ.
ಮತ್ತು ಈ ವಾರ ಹೋಗಿಲ್ಲ ರೀ?
ಇಲ್ಲ ಇಲ್ಲ ರೀ, ಹಳ್ಯಾಗ ಹೋಗ್ಕೋರಿ ದನ ತೊಗೋಕ್ ನಾವು.
ಜಾಸ್ತಿ ರೈತರ ಕಡೆನ ತೊಗೋತೀರಿ.
ರೈತರ ಕಡೆ ತೊಗೋತೀವಿ ರೀ.
ಬರೋಬ್ಬರ. ಇದು ಎಷ್ಟು ತಿಂಗಳದ ಐತ್ರಿ ಅದು?
ರೈ ಇದು ಒಂದು ವರ್ಷ ಮೇಲೆ ಆರು ತಿಂಗಳು ಐತೆ ನೋಡ್ರಿ.
ಒಂದು ವರ್ಷ ಮೇಲೆ ಆರು ತಿಂಗಳು ರೀ.
ಹಾಂ ರೀ.
ಹಾಂ ಹಾಂ. ಕೊಳಗಟ್ಟೆ ರೀ?
ಏ ಕೊಳ ಕಟ್ಟಾಕ ಗಾಡಾಕ ಐತ್ರಿ ಅದು. ಕೊಳ ಕಟ್ಟಿ ಎರಡು ಅಪ್ಪರ್ ಕೊಳ ಕಟ್ಟ ಐತ್ರಿ ಅದು.
ಓ ರೀ, ಎರಡು ಒಪ್ಪರೇ ರೀ. ಕಿಮ್ಮತ್ತು ಕಿಮ್ಮತ್ತು ಏನು ಹೇಳ್ತೀರಿ?
ಇದು ಕಿಮ್ಮತ್ತು ಐವತ್ತೆರಡು ಹೇಳ್ತೀವಿ ರೀ.
ಐವತ್ತೆರಡು ಸಾವಿರ ರೀ.
ಹಾಂ ರೀ.
ಕೊಡೋದ್ರೇನ?
ಇದು ನಲ್ವತ್ತು ಸಾವಿರ ಬಂದ್ರೆ ಕೊಡ್ತೀವಿ ರೀ.
ನಲ್ವತ್ತು ಸಾವಿರ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ. ನಂಬರ್ ಅಷ್ಟು ಹೇಳ್ರಲ್ಲ.
ನಂಬರ್ ರೀ seven zero one nine five triple seven one four.
ಹಾಂ ರೀ. Okay, ತಮ್ಮ ಹೆಸರು ರೀ?
Maruti Mudalagiri.
Thank you ಅಣ್ಣ. ಇವು ನಿಮ್ಮೂರು ರೀ?
ಅಲ್ಲಿ ಅವ್ರು ರೀ ಅವು.
ಸ್ನೇಹಿತರೆ, ಇಲ್ಲಿ ಒಬ್ಬ ಚೋಟ್ಯಾ ಸಾವ್ಕಾರ ಅದಾನು. ಚೋಟ್ಯಾ ಯಾವ್ರಪ್ಪ?
ಇಲ್ಲೇ ಮೂಡಲಗಿ.
ಹೆಸರು?
ಉತ್ತಮ್.
ಹಾಂ, ಉತ್ತಮ.
ಉತ್ತಮ್.
ಹಾಂ ಹಾಂ. ಸೂಟಿ ಇರಂತ ಬಂದಪ್ಪ ಪ್ಯಾಟಿಗೆ?
ಹಾಂ ರೀ.
ಎಲ್ಲಿಗೇನಪ್ಪ ಚಾ ಕುಡಿಯಾಕ?
ಇಲ್ಲೇ.
ಹಾಂ ಹಾಂ. ಇದು ಎಷ್ಟು ತಿಂಗಳ ಕರ ಆಯ್ತಪ್ಪ ಇದು?
ಎರಡು ದೀಡ್ ವರ್ಷದ
ದೀಡ್ ವರ್ಷದ. ಕಿಮ್ಮತ್ತು ಏನು ಹೇಳ್ತಿ?
ಇದಕ್ಕೆ ಮೂವತ್ತೆರಡು.
ಮೂವತ್ತೆರಡು ಸಾವಿರ. ಕೊಡೋದು?
ಇಪ್ಪತ್ತೆಂಟು ಬಂದ್ರೆ ಕೊಡು.
ಇಪ್ಪತ್ತೆಂಟರ ಎಡಬಲ ಕೊಡ್ತಿ. ಏನು ಒಳಗೆ ಬಂದ್ರೆ ಕೊಡ್ತೇವ ಮ್ಯಾಲನೋ?
ಮ್ಯಾಲ ಬಂದ್ರೆ.
ಮ್ಯಾಲ ಇಪ್ಪತ್ತೆಂಟರ ಮುಂದಿನ ಲೆಕ್ಕ. ನಂಬರ್ ಅಷ್ಟು ಹೇಳಪ್ಪಿ.
ಏಳು ಡಬಲ್ ಒಂಬತ್ತು ಆರು ಒಂಬತ್ತು ನಾಲ್ಕು ಮೂರು ಡಬಲ್ ಏಳು ಆರು. ಜಾಸ್ತಿ ಅದು ಏನು ನೋಡೋಣ, ಜಾಸ್ತಿ ಆಗಲಿಲ್ಲಲ್ರಿ ನಂಬರ? ಹಾಂ ಹಾಂ, thanks ಅಣ್ಣ. ಪುಟ್ಟ ಮತ್ತೆ ಯಾವ್ದಾವ ನೀನು ಕರುಗಳ?
ಇಲ್ಲ
ಇವೆಲ್ಲ ನಿನ್ನೋನ?
ಹಾಂ.
ಬಲ ಅಲ್ಲಿ ಕೊಡಲಿ, ಅಣ್ಣನ ಕಡೆ ಮೈಕ್ ಕೊಡ.
ನೀನೇ ತಯಾರು.
ಯಾವ್ರಣ್ಣ?
ಇವು ಮೂಡಲ್ಗಿ ಸರ.
ಮೂಡಲಗಿರಿ. ಎಷ್ಟು ತಿಂಗಳ ಕರ ಅದಾವಣ್ಣ ಇವು?
ಒಂದು ವರ್ಷದ ಅದಾವ ಸರ.
ಒಂದು ವರ್ಷದ್ದು ರೀ. ಕಿಮ್ಮತ್ತು ಏನು ಹೇಳಿರಣ್ಣ?
ಕಿಮ್ಮತ್ತು ನಲ್ವತ್ತಾರು ಸರ್.
ನಲ್ವತ್ತಾರು ಸಾವಿರ ರೀ ಜೋಡಿಗೆ ರೀ?
ಹಾಂ ರೀ ಸರ್. ಹಾಂ ರೀ.
ಹಾಂ ಹಾಂ, ಕೊಡೋದ್ರಿ ಅಣ್ಣ?
ಕೊಡುದ್ರಿ ನಲ್ವತ್ತರ ಮ್ಯಾಲೆ ಬಂದ್ರೆ ಕೊಡ್ರಿ ಸರ್.
ನಲ್ವತ್ತರ ಮುಂದಿನ ಲೆಕ್ಕ ರೀ.
ಹಾಂ ರೀ.
ಹಾಂ ಹಾಂ, ನಂಬರ್ ಅಷ್ಟು ಹೇಳ್ರಿ ಅಣ್ಣ.
ನಮ್ಮದು ರೀ ಹ್ಞೂ ಏಟ್ ನೈನ್ ರೀ.
ಹಾಂ ರೀ. Eight nine
zero double four ರೀ.
zero double four
three double zero ರೀ.
three double zero one two.
one two ರೀ.
ಅಲ್ಲೆಷ್ಟು ನಡ್ರಿಲ್ಲ ಅಣ್ಣ ಅವು ನಿಮ್ಮವನ?
ಹಾಂ ರೀ.
ಹಾಂ ಹಾಂ, ನಲ್ಲಪ್ಪ.
ಬರ ಅಲ್ಲಿ ಮಾಡ್ಕೋಕೆ. ಇಲ್ಲಿ ಬರ, ಅಲ್ಲಿ ನಿಲ್ಲೋ.
ಬಕ್ ಬರ್ರಿ ಇವ ನೋಡ್ರಿ ಮಾಲಕ್.
ಏ ಆಚೆ ನಿಲ್ಲ, ಆಚೆ ನಿಲ್ಲ, ಹೆಚ್ಚು ಆಚೆ ನಿಲ್ಲ, ಆಚೆ ಮಗ ನಿಲ್ಲ.
ಇವ ಎರಡು ತಿಂಗಳದ್ದು ಅದಾವ್ರಿ?
ಇವೊಂದು ದೇಡ್ ವರ್ಷ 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 ಮ್ಯಾಗಿನ ಅದಾರ ಸರ್.
ಒಂದು ವರ್ಷ ಮುಂದಿನವ್ರಿ.
ಹ್ಞೂ ರೀ.
ಕಿಮ್ಮತ್ತು ಏನು ಹೇಳಿರಿ?
ಇವಕ್ಕೆ ನಲ್ವತ್ತೆರಡು ರೀ.
ಜೋಡಿಗೆ ನಲ್ವತ್ತೆರಡು ಸಾವಿರ ರೀ.
ಹ್ಞೂ ರೀ ಸರ್.
ಹಾಂ ಹಾಂ, ಕೊಡೋದ್ರಿ ಅಣ್ಣ?
ಹ್ಞೂ ಮೂವತ್ತೈದು ಮೂವತ್ತಾರು ಬಂದ್ರೆ ಕೊಡ್ರಿ ಸರ್.
ಮೂವತ್ತೈದು ಮೂವತ್ತಾರು ಬಂದ್ರೆ ಕೊಡ್ತೀರಿ.
ಹ್ಞೂ ರೀ ಸರ್.
ನಲ್ವತ್ತೆರಡು ಸಾವಿರ ರೂಪಾಯಿ ಹೇಳ್ತೀರಿ, ಮೂವತ್ತೈದು ಮೂವತ್ತಾರು ಬಂದ್ರೆ ಕೊಡ್ತೀರಿ.
ಹ್ಞೂ ರೀ ಸರ್.
ಬರೋಬ್ಬರಿ. ಇಲ್ಲಿ ಎಷ್ಟು ಬರಲ್ಲ?
ಟ್ಯಾಬ್ಲೆಟ್ ಹೋಗೋ
ಮೈಕ್ ಕೊಡ್ರಿ ಅಣ್ಣ ಅವ್ರ ಕಡೆ.
ತೋ ಮೈಕ್ ತೋರ ಹಿಡಿ.
ಅಣ್ಣ ಮೈಕ್ ತೊ.
ಮೈಕ್ ಹಾಕೋರೋ,
ಓ ಹೋ ಹೋ ಹೋ,
ಎಲ್ಲಿ ಹಾಕೊಲಿ?
ಕಿಸೆಗೆ ಹಾಕೋ.
ಕಿಶಕ್ಕೆ ಹಾಕ್ರಿ, ಕಿಶ್ ಹಿಂದೆ ಪ್ರೆಸ್ ಮಾಡ್ರಿ ಅದ್ನ.
ಹಾಂ ಹೇಳ್ರಲ್ಲ.
ನಂಬರ್ ನಿಂದ ಹೇಳೋಕೆ.
ಹಾಂ ರೀ, ನಾವು ಜೈನಾಪುರ ರೀ,
ಯಾವ್ರಣ್ಣ? ಎಲ್ಲಿ ಬಂತ್ರ ಅದು?
ಚಿಕ್ಕೋಡಿ ತಾಲೂಕು ರೀ.
ಚಿಕ್ಕೋಡಿ ತಾಲೂಕ. ವಾರ ಇರ್ತೀರಿ?
ಹಾಂ, ವಾರ ಇಲ್ಲೇ ಇರ್ತಾವ್ರಿ.
ಸಣ್ಣ ಕರುಗಳು ಕಟ್ತೀರ ನಾನು?
ಹಾಂ, ಸಣ್ಣ ಕರ್ಕೊಡ್ರಿ.
ಎಷ್ಟು ಇರ್ತಾವ್ರಿ ವಾರ?
ವಾರ ಒಂದು ಹತ್ತು ಹನ್ನೆರಡು ಇರ್ತಾವಲ್ಲ.
ಹತ್ತು ಹನ್ನೆರಡು. ಇದು ಎಷ್ಟು ತಿಂಗಳ ಕರ ಐತ್ರಿ ಇದು?
ಇದು ವರ್ಷ ಒಂಬತ್ತು ತಿಂಗಳ ಹತ್ತು ತಿಂಗಳು ಇರ್ಬೇಕು ರೀ.
ಕಿಮ್ಮತ್ತು ಏನು ಹೇಳ್ತೀರಿ?
ಇದಕ್ಕೆ ಇಪ್ಪತ್ತು ರೀ.
ಇಪ್ಪತ್ತು ಸಾವಿರ ರೀ.
ಹಾಂ ರೀ.
ಎಷ್ಟು ಬಂದ್ರೆ ಕೊಡೋರಣ್ಣ?
ಇದು ಹನ್ನೆರಡು ಬಂದ್ರೆ ಕೊಡೋದು ನೋಡ್ರಿ.
ಹನ್ನೆರಡು ಸಾವಿರ ಬಂದ್ರೆ ಕೊಡ್ತೀರಿ.
ಹಾಂ ರೀ.
ಹೆಂಗೈತ್ರಿ ಈಗ? ತುಟ್ಟಿ ಐತ್ರ ಬದುಕ ಸೊಯ್ ಐತೋ?
ಐತ್ರಿ ಸಾಧಾರಣ ಮಾಲ್ ಇದ್ದಂಗೆ ರೀ.
ಹಾಂ, ಬದುಕಿದ್ದಂಗೆ ರೀ.
ಹಾಂ ರೀ.
ಬರೋಬ್ಬರಿ. ನಿಮ್ದಷ್ಟು ನಂಬರ್ ಹೇಳ್ರಲ್ಲ.
Nine three five three eight five zero one six two ರೀ.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ, ಓಕೆ. ಜೈನಾಪುರದವ್ರಲ್ಲ ರೀ?
ಹಾಂ ರೀ.
ಇದು ನಿಮ್ದು ರೀ?
ಹಾಂ, ಅದು ನಮ್ದು ರೀ.
ಹಾಂ, ಅಲ್ಲಿ ಎಷ್ಟು ಬರಲಿ ಅಲ್ಲಿ ಆ ಸ ಆ ಸೈಡ್ ಬರ್ರಿ.
ಹಾಂ ಹೇಳ್ರಿ.
ಇದು ಎಷ್ಟು ತಿಂಗಳದೈತಿ ಕರಾನ?
ಇದು ದೇಡ್ ವರ್ಷ ಐತ್ರಿ.
ದೀಡ್ ವರ್ಷ ಇದ್ರೆ. ಕಿಮ್ಮತ್ತು ಏನು ಹೇಳ್ತೀರಿ?
ಇದಕ್ಕೆ ಇಪ್ಪತ್ತೆಂಟು ರೀ.
ಇಪ್ಪತ್ತೆಂಟು ಸಾವಿರ ರೀ.
ಹಾಂ ರೀ.
ಇದಕ್ಕೆ ಜೋಡಿ ಮಾಡಿಲ್ಲನ್ರಿ ನಾ?
ಇಲ್ಲ ಇಲ್ರಿ, ಒಂದೇ ಐತ್ರಿ.
ಒಟ್ಟು ನೀವು ಸಿಂಗಲನ ಮಾರ್ತೀರಿ ಜಾಸ್ತಿ?
ಹಾಂ ರೀ.
ಜೋಡಿ ಇದ್ರೆ ಜೋಡಿ, ಸಿಂಗಲ್ ಇದ್ರೆ ಸಿಂಗಲ್.
ಹಾಂ ರೀ.
ಕೊಡೋದ್ರಿ ಇದನ್ನ?
ಇದು ಹದಿನೈದು ಹದಿನಾರು ಬಂದ್ರೆ ಕೊಡೋದು ನೋಡ್ರಿ.
ಹದಿನೈದು ಹದಿನಾರು ಬಂದ್ರೆ ಕೊಡ್ತೀರಿ.
ಹಾಂ ರೀ.
ಅದು ನಿಮ್ದು ರೀ ಹೆಚ್ಚು ಕಡೆದ?
ಹಾಂ.
ನಡ್ರಿಲ್ಲ ಅಲ್ಲಿ ಎಷ್ಟು ಅಲ್ಲಿ ಅಲ್ಲೇನ ಬನ್ನಿ ಬನ್ನಿ. ಎಷ್ಟು ತಿಂಗಳದೈತಿ ಕರ ಅನ್ನೋದ?
ಇದು ಒಂದು ವರ್ಷ ಇರ್ಬೇಕ್ರಿ.
ಒಂದು ವರ್ಷದ. ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ?
ಇದಕ್ಕೆ ಇಪ್ಪತ್ತೆಂಟು ರೀ.
ಇಪ್ಪತ್ತೆಂಟು ಸಾವಿರ ರೀ. ಕೊಡೋದು?
ಬ್ಯಾನ್ ಇಪ್ಪತ್ತರ ತನಕ ಬಂದ್ರೆ ಕೊಡೋದ್ರಲ್ಲ.
ಇಪ್ಪತ್ತರ ಎಡಬಲ ಕೊಡ್ತೀರಿ. ಒಳಗೇನು ಕೊಡೋ ವಿಚಾರ ಐತ್ರೋ?
ಒಳಗಿಲ್ರಿ, ಅಲ್ಲೇ ಇಪ್ಪತ್ತರ ಹೆಚ್ಚ ಕಮ್ಮಿ ಅಲ್ಲೇ ರೀ.
ಮ್ಯಾಲ ರೀ. ಇಪ್ಪತ್ತರ ಮುಂದೆ ರೀ, ಇಪ್ಪತ್ತು ಹಿಡ್ಕೊಂಡು. ನಂಬರ್ ಇನ್ನೊಮ್ಮೆ ಹೇಳೋಣ.
Nine three five three eight five zero one six two ರೀ.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಓಕೆ. ಆ ಕರ ಯಾರ್ದನ?
ಆ ಕರ ಈ ಹುಡುಗನ್ ನೋಡ್ರಿ, ಇಲ್ಲಿದ ನೋಡ್ರಿ ಪೈಲ್ವಾನ್ ರೀ.
ಅಲ್ಲೆಷ್ಟು ಮೈ ಕೊಡ್ರಲ್ಲ ನಾ ಅವ್ರ ತಗ.
ತೋರ ಅಲ್ಲಿ ಹಿಡ್ಕೊರಿ, ಕೈಯಾಗ ಹಿಡ್ಕೊರಿ.
ಕೈಯಾಗ. ಹ್ಞೂ ಏ ಗಪ್ಪು. ಏ ಹ್ಯಾಂಗ ಹಾಕೋದು ಅದನ್ನ?
ಏ ಬಿಡು ಅಣ್ಣ, ಯಾವ್ರ ಹಿಂದೆ ಹಿಂದೆ ಪ್ರೆಸ್ ಮಾಡೋಣ ಅದನ್ನ.
ಏನು
ಹಿಂದೆ ಹಿಂದೆ ಪ್ರೆಸ್ ಮಾಡು, ಹಿಂದೆ ಹಿಂದೆ.
ಸರಿ
ಏ ಹಾಕೋತು.
ಸರ್ ಹಿಂಗ ಅಲ್ರಿ,
ಹಾಂ, ಹಂಗೆ ಹಂಗೆ.
ನಿಲ್ ಹಿಡ್ಕೊ ಹೆಚ್ಚು ಕರ.
ಯಾವ್ರಣ್ಣ?
ಮೂಡಲಗಿನ.
ಮೂಡಲ್ಗಿರಿ. ಬಿಡ್ರಿ ಅಣ್ಣ, ಪಾಪ ಎದ್ರಾತೈತೆ ಅದ. ಎಷ್ಟು ತಿಂಗಳ ಕರ ಐತ್ರಿ?
ಇದು ಒಂದು ವರ್ಷದ ಐತ್ರಿ.
ಒಂದು ವರ್ಷದ ರೀ.
ಹಾಂ.
ಕಿಮ್ಮತ್ತು ಏನು ಹೇಳ್ತೀರಿ ಅಣ್ಣ?
ಮೂವತ್ತು ಆತು ರೀ.
ಮೂವತ್ತು ಸಾವಿರ ರೀ.
ಹಾಂ.
ಎಷ್ಟು ಬಂದ್ರೆ ವಿಚಾರ ಐತ್ರಿ?
ಇಪ್ಪತ್ತೈದು ಹತ್ರ ಬಂದು ಕೊಡೋದು.
ಇಪ್ಪತ್ತೈದು ರೀ ಎಡಬಲ್ಲ ರೀ.
ಹಾಂ.
ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
Eight seven nine two seven double four seven three zero.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. Okay, thank you ಅಣ್ಣ.
Thank.
ಬರ್ರಿ.